Hi hello welcome to my channel. ನಾವಿವತ್ತು ಟೇಸ್ಟಿಯಾಗಿ ತರಕಾರಿ ಉಪ್ಪಿಟ್ಟು ಮಾಡ್ತಾಯಿದ್ದೀವಿ. ಅದಕ್ಕೆ ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ ಸಣ್ಣದಾಗಿ ಕಟ್ ಮಾಡಿ, ಶುಂಠಿ, ಬೀನ್ಸು, ಕ್ಯಾರೆಟು, ಟೊಮೊಟೊ, ಬಟಾಣಿ ಇವೆಲ್ಲ ಬೇಕಾಗ್ತೈತೆ. ಈಗ ನಾವು ಬಾಣಲೆ ಇಟ್ಕೊಂಡಿದ್ದೀವಿ, ರವೆ ಹುರ್ಕೋತಾ ಇದ್ದೀವಿ ಸ್ವಲ್ಪ ಕೆಂಪಗೆ. ಸ್ಲೋ ಲೋ ಸ್ಲಿ ಫ್ಲೇಮ್ನಲ್ಲಿಟ್ಟು ಲೋ ಫ್ಲೇಮಲ್ಲಿಟ್ಟು ಸಣ್ಣಾಗಿ ರವೆನ ಹುರ್ಕೋತಾ ಇದ್ದೀವಿ. ತೀರಾ ಕೆಂಪು ಹುರಿಯೋದು ಬೇಡ, ಒಂದು ಮೀಡಿಯಮ್ ಸೈಜ್ ಇದ್ದರೆ ಸಾಕು. ಈಗ ಒಂದು ಬಾಣಲೆಗೆ ಎಣ್ಣೆ ಇಟ್ಕೊಂಡಿದ್ದೀವಿ, ಒಂದು ಚಮಚ ಉದ್ದಿನಬೇಳೆ, ಆಮೇಲೆ ಜೀರಿಗೆ, ಸಾಸಿವೆ. ಈಗ ಅದಕ್ಕೆ ಕೆಂಪು ಚಟಪಟ ಅಂತ ಐತೆ. ಈಗ ಇದಕ್ಕೆ ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ ಹಾಕ್ತಾಯಿದ್ದೀವಿ. ಚೆನ್ನಾಗಿ ಹುರ್ಕೋಬೇಕು ಸ್ವಲ್ಪ ಈರುಳ್ಳಿನ ಕೆಂಪಗೆ. ಈಗ ಇದಕ್ಕೆ ಹಸಿ ಶುಂಠಿ ಮತ್ತು ತರಕಾರಿ ಹೆಚ್ಚಿದ್ವಲ್ಲ ಬೀನ್ಸು, ಕ್ಯಾರೆಟ್ ಅವನ್ನೆಲ್ಲ ಹಾಕೋತಿದ್ದೀವಿ. ಈಗ ಇದನ್ನು ಹುರ್ಕೊಳ್ಳೋಣ. ಈಗ ಈ ತರಕಾರಿ ಎಲ್ಲ ಎಣ್ಣೆಯಲ್ಲೇ ಅರ್ಧ ಬೆಂದುಬಿಡ್ಬೇಕು. ಈಗ ಕೆಂಪಗಾಗಿದೆ. ಈಗ ಸಾ ಬಟಾಣಿ ಹಾಕೋತಾ ಇದ್ದೀವಿ. ಈಗ ಟೊಮೊಟೊ, ಈಗ ಇದಕ್ಕೆ ಉಪ್ಪು ಹಾಕೊಳ್ಳೋಣ. ಉಪ್ಪು ಹಾಕಿದರೆ ತರಕಾರಿ ಮೆತ್ತಗಾಗ್ತೈತೆ, ಮೆತ್ತಗೆ ಬೇಯುತ್ತೆ ಚೆನ್ನಾಗಿ. ಈಗ ಇದಕ್ಕೆ ನಾವು ಒನ್ ಇಷ್ಟು ಟು ಎರಡು ಗ್ಲಾಸ್ ರವೆ ತೊಗೊಂಡಿದ್ವಿ. ಈಗ ನಾಲ್ಕು ಗ್ಲಾಸ್ ನೀರು ಹಾಕೋತಾ ಇದ್ದೀವಿ. ನಿಮಗೆ ಮೆತ್ತಗೆ ಬೇಕು ಉಪ್ಪಿಟ್ಟು ಅಂದರೆ ಒಂದು ಕಪ್ ಎರಡು ಕಪ್ ಜಾಸ್ತಿ ಹಾಕೋಬೋದು. ನಾವಿಲ್ಲಿ ಉದುರಾಗಿ ಮಾಡ್ತಾಯಿದ್ದೀನಿ, ಅದಕ್ಕೆ ಒನ್ ಇಷ್ಟು ಟು. ಈಗ ಇದನ್ನು ಸ್ವಲ್ಪ ಹೊತ್ತು ಮುಚ್ಚಿಟ್ಬಿಟ್ಟು ಕುದಿಯೋಕೆ ಬಿಟ್ಬಿಡೋಣ. ಈಗ ನೋಡಿ ಕಳ ಕಳ ಕುದೀತಾ ಐತೆ. ಇದಕ್ಕೆ ಸ್ವಲ್ಪ ಕಟ್ ಮಾಡಿ ಕೊತ್ತಂಬರಿ ಹಾಕ್ಕೊಂಡಿದ್ದೀವಿ. ಈಗ ನಾವೇನು ಹುರಿದಿಟ್ಕೊಂಡಿದ್ವಲ್ಲ ರವೆ, ಆ ರವೆನ ಸೇರಿಸ್ಕೊಂಬಿಡೋಣ. ಸಣ್ಣ ಉರಿಲೇ ಉಪ್ಪಿಟ್ಟನ್ನು ಕುದಿಯೋದಕ್ಕೆ ಬಿಟ್ಬಿಡೋಣ. ಮುಚ್ಚಿಟ್ಟು ಮುಚ್ಚಬೇಕು. ಸಣ್ಣ ಉರಿ ಇಟ್ಬಿಟ್ಟು ಕುದಿಯೋಕೆ ಬಿಟ್ಬಿಡೋಣ. ಒಂದು ಎರಡು ಮೂರು ನಿಮಿಷ ಬೇಯಲಿ. ಈಗ ನೋಡಿ ಉಪ್ಪಿಟ್ಟು ರೆಡಿ ಆಗಿದೆ. ಇವಾಗ ನಮ್ಮ ಚಾನಲ್ನ ಯಾರೆಲ್ಲ ನೋಡ್ತಾ ಇದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಪ್ಲೀಸ್ ಸಪೋರ್ಟ್ ಮಾಡಿ. ಈಗ ಬಿಸಿ ಬಿಸಿಯಾಗಿರೋ ತರಕಾರಿ ಉಪ್ಪಿಟ್ಟು ರೆಡಿ ಆಯಿತು. Thank you for watching.